Groundwater ಅಂದರೆ ಏನು ಅಂದರೆ, ನಮಗೆ ಮಳೆ ನೀರು ಬೀಳುತ್ತಲ್ಲ, ಈಗ ನಮಗೆ 900 millimeters of water ಮಳೆ ಆಯಿತು ಅಂದರೆ ಕೆಲವು part of the water run ಆಫಲ್ಲಿ ಹೊರ್ಟೋಗುತ್ತೆ, ಹಳ್ಳ ಹರಿದು ಎಲ್ಲ ಹೋಗ್ಬಿಡುತ್ತೆ. ಕೆಲವು ಪಾರ್ಟ್ ಆಫ್ the water ಭೂಮಿ ಕುಡ್ಕೊಳ್ಳುತ್ತೆ, ಇನ್ನು ಕೆಲವು part of the water evaporate ಆಗಿಬಿಡುತ್ತೆ. ಇದೆಲ್ಲ ಮೂರು ಥರ ಮೆಥಡ್ಸ್ ಇದೆ. ಈ ಒಳಗಡೆ ಕುಡ್ದಿದ್ದ ನೀರಲ್ಲಿ ಒಂದು 5 to 10% of water ಭೂಮಿಗೆ ಹೋಗಿ ಒಳಗಡೆ ಇಳಿದು, ನಾನು ಹೇಳಿದ್ನಲ್ಲ ಈಗ ತಾನೇ, ground water static water level ತನಕ ಹೋಗಿ ಅಲ್ಲಿ ಸ್ಯಾಚುರೇಟೆಡ್ ಝೋನ್ವರೆಗೂ ಹೋಗಿ ಅದು ರೀಚಾರ್ಜ್ ಆಗುತ್ತೆ ಭೂಮಿ ಒಳಗಿದ್ದ ನೀರು. ಅದನ್ನೇ ನಾವು ಅಂತರ್ಜಲ ಅಂತ ಕರಿತೀವಿ. ಅಂತರ್ಜಲ ಯಾವ ಕಡೆ ಓಡ್ತಾ ಇದೆ ಅಂತ ನೀವು ಕೇಳಿದ್ರಿ. ಅಂತರ್ಜಲ ಯಾವ್ಯಾವ ಕಡೆ ಓಡುತ್ತೆ ಅನ್ನೋದು ಒಂದೊಂದು ಫಾರ್ಮೇಷನಲ್ಲಿ ಒಂದೊಂದು ಥರ ಇರುತ್ತೆ. ಈಗ ಗ್ರಾನೈಟಲ್ಲಿ ನಾನು ಹೇಳಿದೆ ಮೂರು ಥರ ಜಾಯಿಂಟ್ಸ್ ಇರುತ್ತೆ, ಓಡ್ತಾ ಇರುತ್ತೆ ಅಂತ. ಅದೇ ಮೆಟಮಾರ್ಫಿಕ್ ರಾಕು ತಿರುಪತಿ ಅಂತ ಜಾಗಕ್ಕೆ ಹೋದರೆ ಕ್ವಾಡ್ಸೈಟ್ ಇದೆ, ಅಲ್ಲಿ ಒಂದೇ ಡೈರೆಕ್ಷನಲ್ಲಿ ಓಡ್ತಾ ಇರುತ್ತೆ. ಅದು ರಾಕ್ ಫಾರ್ಮೇಷನ್ ಯಾವ ಕಡೆ ಇನ್ಕ್ಲೈನ್ ಆಗಿದೆಯೋ ಅದ್ರ ಡೈರೆಕ್ಷನ್ ನೋಡ್ಕೊಂಡು ಓಡ್ತಾ ಇರುತ್ತೆ. ಅಲ್ಲಿ ಅಂಡರ್ಗ್ರೌಂಡ್ ರಿವರ್ಸ್ ಅಂತಲೇ ಸಿಗ್ತವೆ. ಆಮೇಲೆ ಲೈಮ್ ಸ್ಟೋನು, ಲೈಮ್ ಸ್ಟೋನ್ ಅಂದರೆ ಸುಣ್ಣ ಶಿಲೆ ಅಂತೀವಿ ನೀವು. ಅಲ್ಲಿನೂ ಅಷ್ಟೇ, ಅದು ಅಂಡರ್ಗ್ರೌಂಡ್ ರಿವರ್ಸೇ ಸಿಕ್ಕುತ್ತೆ, ಇಲ್ಲದಿದ್ದರೆ ನೀರೇ ಸಿಕ್ಕಲ್ಲ. ನಾನು ಹೇಳಿದ್ನಲ್ಲ 51 ಫೇಲ್ ಆಗಿತ್ತು ಅಂತ ಕಾರೆಹಳ್ಳಿ, ಅದು ಲೈಮ್ ಸ್ಟೋನೇ. ಅವರು ಮಾಡಿ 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 ಸಾಕಾಗಿ ಜಮೀನು ಮಾರಕ್ಕೆ ರೆಡಿ ಆಗಿದ್ದರು. ಆದರೆ ಲಾಸ್ಟ್ ಮೂಮೆಂಟಲ್ಲಿ ಯಾರೋ ನನ್ನ ಹೆಸ್ರು ಹೇಳಿದ್ರು, ಬಂದರು, ಮಾಡಿಕೊಟ್ಟೆ. 4-5 ಬೋರ್ವೆಲ್ ಹಾಕಿ ಎಲ್ಲದರಲ್ಲೂ ನೀರು ಬಂತು. ಈಗ ಅವರು ಅಲ್ಲಿ ಚೆನ್ನಾಗಿ ತೆಂಗಿನ ತೋಟ ಎಲ್ಲ ಮಾಡಿ ಚೆನ್ನಾಗಿ ಇಟ್ಕೊಂಡಿದ್ದಾರೆ, 16 ಎಕರೆ. ಆ ಥರ ಕರೆಕ್ಟಾಗಿರೋ ಇವರು ಪರಿಣಿತರು ಸಿಕ್ಕಿದ್ರೆ ನಿಮಗೆ ಯೂಸ್ ಆಗುತ್ತೆ. ಈ ಲೋಕಲ್ ಮೆಥಡ್ ಅವರು ಸಿಕ್ಕಿದ್ರೆ ಈ ಥರ 50 ಫೇಲ್ ಮಾಡೋದು, 30 ಫೇಲ್ ಮಾಡೋದು, ನಿಮ್ಮ ದುಡ್ಡನ್ನು ಹಾಳು ಮಾಡೋದು, ಆ ಫೇಲ್ ಆಗಿರೋದಕ್ಕೆ ಒಂದು ಮೋಟ್ರ್ ತರಿಸಿ ಹಾಕೋದು, ಅದಕ್ಕೆ ಮತ್ತೆ ಏನೋ ಚಂಬೋದ್ರೆ ಗಂಗ್ಳ ಕಟ್ ಗಣಿ ಕೇಳು ಅಂತ ಫೇಲ್ ಆಗಿರೋ ಬೋರ್ವೆಲ್ಗೆ ಒಂದು ಮೋಟ್ರ್ ಹಾಕಿಸ್ಬಿಡ್ತಾರೆ, ಅವನದು ಇದನ್ನು ಜಸ್ಟಿಫೈ ಮಾಡ್ಕೊಳ್ಳೋಕ್ಕೆ, ನಾನು ಪರಿಣಿತ ಅಂತ ಹೇಳ್ಕೊಳ್ಳೋಕ್ಕೆ. ಅದರಿಂದ ಲೋಕಲ್ನವ್ರನ್ನ ನೀವು ಯಾರೂ ಕರಿಬೇಡಿ, ಒಳ್ಳೆ ನುರಿತ ವಿಜ್ಞಾನಿಗಳಿಂದ ಮಾಡಿಸಿ, ಒಳ್ಳೆಯದಾಗಲಿ.